ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರಾಜ್ಯಶಾಸ್ತ್ರದಿಂದ ಭಾರತ ಸಂವಿಧಾನದ ರಚನೆಯ ಬಗ್ಗೆ ತಿಳಿದುಕೊಳ್ಳುವ. ಭಾರತೀಯ ಸಂವಿಧಾನದ ರಚನೆಯ 5 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ, ಹಾಗೆಯೇ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ 10 ಮಾರ್ಕಿಗೂ ಕೂಡ ಕೇಳಿರ್ತಾರೆ. ಇವಾಗ ಸಂವಿಧಾನದ ರಚನೆಯ ಬಗ್ಗೆ ತಿಳ್ಕೊಂಡು ಹೋಗುವ. ಭಾರತದ ಸಂವಿಧಾನ ರಚನೆ. ಭಾರತ ಸ್ವಾತಂತ್ರ್ಯ ಗಳಿಸಿದ ನಂತರ ಭಾರತೀಯರು ಸ್ವತಂತ್ರ ಭಾರತಕ್ಕೆ ಅಗತ್ಯವಾದ ಸಂವಿಧಾನವನ್ನು ರಚಿಸುವ ಸವಾಲನ್ನು ಸ್ವೀಕರಿಸಿದರು. ಸಂವಿಧಾನ ರಚನಾಕಾರರು ಸಂವಿಧಾನವನ್ನು ರಚಿಸಲು 3 ವರ್ಷ ಕಾಲಾವಧಿಯನ್ನು ತೆಗೆದುಕೊಂಡರು. ಸ್ವತಂತ್ರ ಭಾರತಕ್ಕೆ ಸೂಕ್ತವಾದ ಸಂವಿಧಾನವನ್ನು ಜನವರಿ 26, 1950ಕ್ಕೆ ಜಾರಿಗೆ ತರಲಾಯಿತು. ನಮ್ಮ ಭಾರತ ಸಂವಿಧಾನವನ್ನು 1950 ಮತ್ತು ಜನವರಿ 26ರಂದು ಜಾರಿಗೆ ತರಲಾಯಿತು. ಸಂವಿಧಾನ ರಚನಾ ಪ್ರಕ್ರಿಯೆಯನ್ನು ಈ ಕೆಳಗೆಲ್ಲ ವಿವರಿಸಿದ್ದಾರೆ. ಮೊದಲನೇದಾಗಿ, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ಅಂದರೆ ಈ ಸಂವಿಧಾನವನ್ನು ರಾಜ್ಯಾಂಗದ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕು ಎನ್ನುವ ಬೇಡಿಕೆ ಇತ್ತು. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ ಅದು ಭಾರತ ಸಂವಿಧಾನ ರಾಜ್ಯಾಂಗ ಸಭೆ. ಭಾರತದ ಸಂವಿಧಾನ ಎನ್ನುವುದು ಅದೊಂದು ರಾಜ್ಯಾಂಗದ ಸಭೆ. 3, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. 4, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. 5, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಏನೆಲ್ಲ ಟೀಕೆ ಬಂತು ಸಂವಿಧಾನ ರಾಜ್ಯಾಂಗ ಸಭೆಯಲ್ಲಿ ಎನ್ನುವುದು ಕೂಡ ಇದರಲ್ಲಿ ಒಳಗೊಂಡಿದೆ. ಇದಿಷ್ಟು ಸಂವಿಧಾನ ರಚನೆಯ ಬಗ್ಗೆ ಇರುವಂತಹ ಕೆಲವು ಪಾಯಿಂಟ್ಸ್ಗಳನ್ನು ನೋಡ್ಕೊಂಡು ಹೋಗ್ಬೋದು. ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ಹೊಸ ಸಂವಿಧಾನವನ್ನು ರೂಪಿಸುವ ಹಾಗೂ ಜಾರಿಗೊಳಿಸುವಲ್ಲಿ ಅಥವಾ ಸ್ವತಂತ್ರ ಜನರಿಂದ ವಾಸ್ತವವಾಗಿರುವ ಸಂವಿಧಾನದಲ್ಲಿ ಮೂಲ ಬದಲಾವಣೆಗಳನ್ನು ತರುವಲ್ಲಿ ಸಂವಿಧಾನ ಸಭೆ ಒಂದು ಪ್ರಜಾಸತ್ತಾತ್ಮಕ ತಂತ್ರವಾಗಿತ್ತು. ಇದು ನಮ್ಮ ಮುಂದಿನ ಸ್ವಂತ ಭವಿಷ್ಯದ ಬಗ್ಗೆ ನಿರ್ಧಾರ ಮಾಡುವ ಜನರ ಹಕ್ಕು ಮತ್ತು ತಮ್ಮ ರಾಜ್ಯ ವ್ಯವಸ್ಥೆಯ ಪ್ರಕಾರ ಸೂಚಿಸುತ್ತದೆ. ಇಲ್ಲಿ ಮೊದಲನೇದಾಗಿ ಈಗ ಸಂವಿಧಾನ ರಚನೆ ಮಾಡಬೇಕು. ಸಂವಿಧಾನ ರಚನೆ ಯಾವಾಗ ಮಾಡಿದರು, ಸಂವಿಧಾನ ಯಾವಾಗ ಜಾರಿಗೆ ಬಂತು, ಮೊದಲು ನಾವು ಅದು ಬರಿಬೇಕಾಗ್ತದೆ. ಸಂವಿಧಾನವನ್ನು ಜನವರಿ 26, 1950ರಲ್ಲಿ ಜಾರಿಗೆ ತರಲಾಯಿತು. ನಂತರ ಸಂವಿಧಾನ ರಚನೆಯಲ್ಲಿ ಬರುವಂತಹ ಅಂಶಗಳೇನೆಂದರೆ, ಸಂವಿಧಾನ ರಚನೆಯ ಪ್ರಕ್ರಿಯೆಯಲ್ಲಿ ಮೊದಲನೇದಾಗಿ ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ರಾಜ್ಯಾಂಗದ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕು ಅಂತ ತುಂಬಾ ಬೇಡಿಕೆ ಇತ್ತು. ಭಾರತದ ಸಂವಿಧಾನ ಶಿಲ್ಪಿಗಳ ಪ್ರಕಾರ ಸಂವಿಧಾನ ಸಭೆ ಕೇವಲ ಪ್ರತಿನಿಧಿಗಳ ಸಭೆಯಾಗಿರದೆ ಚುನಾವಣೆಯಲ್ಲಿ ರಾಷ್ಟ್ರ ಆಗಿರುತ್ತದೆ. ಅಂದರೆ ಇಲ್ಲಿ ಸಂವಿಧಾನ ಅಂದರೆ ಕೇವಲ ಪ್ರತಿನಿಧಿಗಳ ಸಭೆ ಅಂತ ಅಲ್ಲ, ಅದು ಚುನಾವಣೆಯಲ್ಲಿರುವಂಥ ರಾಷ್ಟ್ರ. ಇದರ ಅರ್ಥ ಅಂದರೆ ರಾಷ್ಟ್ರಕ್ಕಾಗಿ ಸಂವಿಧಾನ ರಚನೆ, ಹಳೆಯ ರಾಜಕೀಯದಿಂದ ಬಿಡುಗಡೆ ಮತ್ತು ಸಾಧ್ಯವಾದಲ್ಲಿ ಹಿಂದಿನ ಸಾಮಾಜಿಕ ಸಮಸ್ಯೆ ಮತ್ತು ತಮಗೆ ಬೇಕಾದ ಸರ್ಕಾರದ ರಚನೆಯನ್ನು ಮಾಡುವಂಥದ್ದು. ಇನ್ನು ಐವರ್ ಜೆನ್ನಿಂಗ್ಸ್ ಹೇಳುವ ಪ್ರಕಾರ ಸಂವಿಧಾನ ಸಭೆ ಮೂರು ವಿಭಿನ್ನ ಸನ್ನಿವೇಶಗಳಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಯಾರು ಹೇಳಿದ್ದು? ಐವರ್ ಜೆನ್ನಿಂಗ್ ಹೇಳ್ತಾರೆ, ಸಂವಿಧಾನ ಸಭೆ ಮೂರು ವಿಭಿನ್ನ ಸನ್ನಿವೇಶದಿಂದ ಆಯಿತು. ಅದು ಯಾವುದೆಲ್ಲ ಅಂದರೆ, ಒಂದು, ಎಲ್ಲಿ ದೊಡ್ಡ ಸಾಮಾಜಿಕ ಕ್ರಾಂತಿ ಆಗ್ತದೆ, ದೊಡ್ಡ ದೊಡ್ಡ ಸಾಮಾಜಿಕ ಕ್ರಾಂತಿ ಎಲ್ಲಿ ಆಗ್ತದೆ ಅಂಥ ಸಂದರ್ಭದಲ್ಲಿ ಸಂವಿಧಾನ ರಚನೆ ಆಗ್ತದೆ. ಇನ್ನು ಎರಡು, ಯಾವಾಗ ರಾಷ್ಟ್ರ ತನ್ನ ಬಾಹ್ಯ ಆಳ್ವಿಕೆಯನ್ನು ಕೊನೆಗೊಳಿಸ್ತದೆ ಆವಾಗ ಸಂವಿಧಾನ ರಚನೆ ಆಗ್ತದೆ. ಇನ್ನು ಮೂರನೇದು, ಯಾವಾಗ ಸಣ್ಣ ಸಣ್ಣ ರಾಜಕೀಯ ಪ್ರಾಂತ್ಯಗಳಿಂದ ರಾಷ್ಟ್ರವನ್ನು ರಚಿಸಬೇಕಾಗುತ್ತದೆ ಆಗ ಸಂವಿಧಾನದ ಸಭೆಯ ಅಗತ್ಯವಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಸಂವಿಧಾನವು ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ ಇರೋದ್ರಿಂದ ಅದರಲ್ಲಿ ಕೆಲವೊಂದು ಯೋಜನೆಗಳೆಲ್ಲ ಇತ್ತು. ಆ ಯೋಜನೆಗಳೆಂದರೆ ಒಂದು ಕ್ರಿಪ್ಸ್ ಮಿಷನ್ ಮತ್ತು ಕ್ಯಾಬಿನೆಟ್ ಮಿಷನ್ಗಳ ಯೋಜನೆ. ಕ್ರಿಪ್ಸ್ ಮಿಷನ್ ಮತ್ತು ಕ್ಯಾಬಿನೆಟ್ ಮಿಷನ್ಗಳ ಯೋಜನೆ ಬಂದಾಗ ಕ್ರಿಪ್ಸ್ ಮಿಷನ್ ಏನು ಬರ್ತದೆ ಅಂದರೆ, ಕ್ರಿಪ್ ಮಿಷನ್ ಚುನಾಯಿತ ಸದಸ್ಯರಿಂದ ಕೂಡಿದ ಸಭೆಯಿಂದ ಸಂವಿಧಾನ ರಚನೆಗೆ ಕ್ರಮ ಕೈಗೊಂಡಿತು. ಯಾವಾಗ ಕ್ರಿಪ್ಸ್ ಆಯೋಗ ಕೊನೆಗೆ ಏನು ಮಾಡಿತು? ಸಂವಿಧಾನ ರಚನೆ ಕ್ರಮ ಕೈಗೊಂಡಿತು. ಆದರೆ ಈ ಕೈಗೊಂಡ ಯೋಜನೆಗಳು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ತಿರಸ್ಕರಿಸಿದರು. ಯಾಕೆಂದರೆ ಎರಡನೇ ಮಹಾಯುದ್ಧದ ನಂತರ ಕಾಂಗ್ರೆಸ್ ಷರತ್ತುಗಳನ್ನು ಪರಿಶೀಲಿಸಿ ಸಂವಿಧಾನ ರಚನೆಗೆ ಅವಕಾಶ ಕಲ್ಪಿಸಲಾಗುವುದೆಂದು ಘೋಷಿಸಿತು. ನಂತರ ಬ್ರಿಟನ್ನ ಸರ್ಕಾರ ಭಾರತದ ಸಮಸ್ಯೆಯನ್ನು ಅಧ್ಯಯನ ಮಾಡಿ ಪರಿಹಾರ ಕಂಡುಹಿಡಿಯಲು ಒಬ್ಬರನ್ನು ಕಳಿಸಿದರು. ಅಂದರೆ ಕ್ರಿಸ್ಪ್ರವರನ್ನು ಭಾರತಕ್ಕೆ ಕಳಿಸಿಕೊಟ್ಟರು. ಈ ಕ್ರಿಪ್ಸರ್ ಏನು ಮಾಡಿದರು? ಒಂದು ಯೋಜನೆ ಎಲ್ಲ ಹಾಕಿಕೊಟ್ರು, ಈ ರೀತಿಯಾಗಿ ಮಾಡಿ, ಈ ರೀತಿಯಾಗಿ ಸಂವಿಧಾನವನ್ನು ತನ್ನಿ. ಆದರೆ ಈ ಒಂದು ಯೋಜನೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡಕ್ಕೂ ಕೂಡ ಇಷ್ಟ ಆಗದೆ ಅದನ್ನು ತಿರಸ್ಕರಿಸಲಾಯಿತು. ಇನ್ನು ಕ್ಯಾಬಿನೆಟ್ ಮಿಷನ್ ಯೋಜನೆ. ಕ್ಯಾಬಿನೆಟ್ ಮಿಷನ್ ಯೋಜನೆ ಕ್ರಿಪ್ಸ್ ಯೋಗ ಸಂಪೂರ್ಣವಾಗಿ ವಿಫಲವಾದ್ದರಿಂದ ನಂತರ ಗವರ್ನರ್ ಜನರಲ್ ಲಾರ್ಡ್ ಪೋವೆಲ್ ಮುಂದಾಳತ್ವದಲ್ಲಿ ಸಿಮ್ಲಾ ಸಮ್ಮೇಳನ ಮುಖಾಂತರ ಎರಡು ಪಾರ್ಟಿಗಳ ಮಧ್ಯೆ ಒಮ್ಮತ ತರುವಲ್ಲಿ ವಿಫಲವಾದ್ದರಿಂದ ಕ್ಯಾಬಿನೆಟ್ ಸಮಿತಿಯು ತನ್ನದೇ ಆದ ಯೋಜನೆಯನ್ನು ಪ್ರಕಟಿಸಿತು. ಇಲ್ಲಿ ಕಾಂಗ್ರೆಸ್ ಬ್ರಿಟಿಷ್ ಕೂಡಲೇ ಕಾಂಗ್ರೆಸ್ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿರಿ ಎಂಬ ಒಂದು ಷರವನ್ನು ಕೂಡ ಮಾಡಿತು.
ಇಷ್ಟೆಲ್ಲ ಆದಮೇಲೆ ಕ್ಯಾಬಿನೆಟ್ ಮಿಷನ್ ಯೋಜನೆ. ಕ್ಯಾಬಿನೆಟ್ ಮಿಷನ್ ಯೋಜನೆ ಅಂದರೆ ಎಂತ ಅಂದರೆ, ಇದು ಎರಡು ಪಾರ್ಟಿಗಳ ಮಧ್ಯೆ ಒಮ್ಮತ ತರುವಲ್ಲಿ ವಿಫಲವಾದ್ದರಿಂದ ಕ್ಯಾಬಿನೆಟ್ ಸಮಿತಿಯು ತನ್ನದೇ ಆದ ಯೋಜನೆಯನ್ನು ಪ್ರಕಟಿಸಿತು. ಕ್ಯಾಬಿನೆಟ್ ಸಮಿತಿಯು ತನ್ನದೇ ಆದ ಯೋಜನೆಯನ್ನು ಪ್ರಕಟಿಸಿತು. ಇದನ್ನು ಕ್ಯಾಬಿನೆಟ್ ಮಿಷನ್ ಎಂದು ಕರೆಯುತ್ತಾರೆ. ಎರಡು ಪಾರ್ಟಿಗಳ ಮಧ್ಯೆ ಒಮ್ಮತ ತರುವಲ್ಲಿ ವಿಫಲವಾದ್ದರಿಂದ ಮಿಷನ್ ತನ್ನ ಉದ್ದೇಶ ಸಂವಿಧಾನ ರಚನೆ ವಿವರಗಳನ್ನು ಕೊಡುವಂಥದ್ದು ಅಲ್ಲ, ಆದರೆ ಭಾರತೀಯರಿಗೂ ಭಾರತೀಯರಿಂದಲೇ ನಿರ್ಣಯಿಸಲ್ಪಡುವ ಹಾಗೆ ಒಂದು ಕಾರ್ಯ ಯಂತ್ರ ರೂಪಿಸುವುದು ಮಾತ್ರವಾಗಿದೆ ಎಂದು ಸ್ಪಷ್ಟಪಡಿಸಿತು. ಕ್ಯಾಬಿನೆಟ್ ಮಿಷನ್ ಯೋಜನೆ ಬಂದದ್ದಂಥದ್ದು. ಇನ್ನು ಅದಾದ ನಂತರ ಭಾರತ ಸಂವಿಧಾನ ರಾಜ್ಯಾಂಗದ ಸಭೆ. ಇದು ಒಂದನೇ ಪಾಯಿಂಟ್, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆಂಬ ಬೇಡಿಕೆ. ಎರಡು, ಭಾರತ ಸಂವಿಧಾನ ರಾಜ್ಯಾಂಗದ ಸಭೆ. ಭಾರತ ಸಂವಿಧಾನ ಎಂಬುದು ರಾಜ್ಯಾಂಗದ ಸಭೆ ಅಂತ ಹೇಳುವಂಥದ್ದು. ಕ್ಯಾಬಿನೆಟ್ ನಿಯೋಗ ಯೋಜನೆಯಂತೆ ಭಾರತಕ್ಕೆ ಸಂವಿಧಾನವನ್ನು ರಚಿಸುವ ಒಂದು ಸಂವಿಧಾನ ಸಭೆಯನ್ನು ರಚಿಸಲಾಯಿತು. ಈ ಸಭೆಯು ಡಿಸೆಂಬರ್ 9, 1946ರಂದು ಜರುಗಿತು. ನಂತರ ಆಗಸ್ಟ್ 14, 1947ರಂದು ಪುನಃ ಸೇರಿ ಭಾರತ ಸಂಸ್ಥಾನಕ್ಕೆ ಸಾರ್ವಭೌಮ ಸಂವಿಧಾನ ರಚನಾ ಸಭೆ ಎನ್ನಿಸಿತು. ರಾಜ್ಯಾಂಗದ ಸಭೆ. ಇದರ ರಚನೆಯ ಬಗ್ಗೆ ಕ್ಯಾಬಿನೆಟ್ ಮಿಷನ್ ಸಲಹೆ ಆಧಾರದ ಮೇಲೆ ಪ್ರಾಂತೀಯ ಲೆಜಿಸ್ಲೇಟಿವ್ ಅಸೆಂಬ್ಲಿಗಳ ಸದಸ್ಯರು ಪರೋಕ್ಷ ಚುನಾವಣೆ ಮೂಲಕ ಚುನಾಯಿಸಲಾಯಿತು. ಈ ಯೋಜನೆಯ ಮುಖ್ಯಾಂಶಗಳು: ಪ್ರತಿಯೊಂದು ಪ್ರಾಂತ್ಯ, ಪ್ರತಿ ರಾಜ್ಯ ಅಥವಾ ರಾಜ್ಯಗಳು ಹೊಂದಿರುವ ಜನಸಂಖ್ಯೆ ಆಧಾರದ ಮೇಲೆ ಸಂವಿಧಾನ ಸಭೆಯ ಸ್ಥಾನವನ್ನು ಹಂಚಲಾಯಿತು. ಯಾವ ರೀತಿ ರಾಜ್ಯ ಇದೆ, ಅಲ್ಲಿ ಎಷ್ಟು ಪ್ರಾಂತ್ಯಗಳಿದೆ ಎಂದು ಆಧಾರದ ಮೇಲೆ ಅದನ್ನು ಹಂಚಲಾಯಿತು. ಆ ಸ್ಥಾನಗಳನ್ನು ಏಕಮತ ವರ್ಗಾವಣೆ ಆಧಾರದ ಮೇಲೆ ಸಂಬಂಧಪಟ್ಟ ವಿಧಾನಸಭೆಗಳಿಂದ ಪ್ರಾಂತ್ಯಗಳ ಸದಸ್ಯರ ಚುನಾವಣೆ ಆಗಬೇಕು. ಒಪ್ಪಂದದ ಮೂಲಕ ಭಾರತ ದೇಶೀಯ ರಾಜ್ಯಗಳ ಪ್ರತಿನಿಧಿಗಳ ಚುನಾವಣೆಯನ್ನು ಮಾಡಬೇಕಾಗಿತ್ತು. ಮೂರನೇ ಪಾಯಿಂಟ್ ನೋಡಿದರೆ ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. ಸಂವಿಧಾನ ಸಭೆಯು ಭಾರತ ಒಕ್ಕೂಟ ರಾಷ್ಟ್ರಕ್ಕೆ ಡಿಸೆಂಬರ್ 9, 1946ರಂದು ಅದರ ಪ್ರಥಮ ಸಭೆಯಲ್ಲಿ ಚುನಾಯಿತವಾಯಿತು. ಇದು ಡಿಸೆಂಬರ್ 9ರಿಂದ ಡಿಸೆಂಬರ್ 13 ತನಕ ನಡೆದ ಪ್ರಥಮ ಸಭೆಯಲ್ಲಿ ಸಂವಿಧಾನದ ಸಭೆ ಕ್ರೆಡೆನ್ಷಿಯಲ್ಸ್ ಪ್ರಾಪ್ತಿ ಮತ್ತು ರಿಜಿಸ್ಟರ್ಗೆ ಸಹಿ ಹಾಕುವುದು, ಪರ್ಮನೆಂಟ್ ಚೇರ್ಮನ್ನವರ ಚುನಾವಣೆ ಇತ್ಯಾದಿ ವಿಷಯಗಳಲ್ಲಿ ಭಾಗವಹಿಸಿತು. ವಿಭಜನೆಯ ಯೋಜನೆಯ ಪರಿಣಾಮವಾಗಿ ಸದಸ್ಯರ ಸಂಖ್ಯೆ 299ಕ್ಕೆ ಇಳಿಯಿತು ಮತ್ತು ಸಭೆಯು ಭಾರತಕ್ಕಾಗಿ ಸಂವಿಧಾನ ರಚಿಸುವ ಕಾರ್ಯವನ್ನು ಪ್ರಾರಂಭಿಸಿತು. ನವೆಂಬರ್ 26, 1949ರ ನಂತರ ಪೌರತ್ವ ಚುನಾವಣೆಗಳು ಸಂಭಾವ ಸಂಸತ್ತು ತಾತ್ಕಾಲಿಕ ವಿಚಾರಣೆಗಳಿಗೆ ಸಂಬಂಧಿಸಿದ ನಿರ್ಣಯಗಳನ್ನು ಜಾರಿ ಮಾಡಿದವು. ಆದರೂ ಸಂವಿಧಾನದ ಕೆಲವು ವಿಧಿಗಳು ಜನವರಿ 26, 1950ರಂದು ಜಾರಿಗೆ ಬಂದವು ಮತ್ತು ಈ ತಾರೀಕು ಸಂವಿಧಾನ ಜಾರಿಗೊಳಿಸಿದ ತಾರೀಕು ಅಂತ ಸಂವಿಧಾನದಲ್ಲಿ ನಮೂದಿಸಲು ಕೂಡ ಆಯಿತು.
ಅದಾದ ಮೇಲೆ ನಾಲ್ಕನೇ ಪಾಯಿಂಟ್ಸ್ ನೋಡಿದರೆ, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. ಏನೆಲ್ಲ ಪ್ರಕ್ರಿಯೆ ಮತ್ತು ಲಕ್ಷಣಗಳಿವೆ? ಏಕಸ್ವಾಮ್ಯತೆಯ ನಿರ್ಣಯ ಮತ್ತು ಅಂತಿಮ ನಿರ್ಧಾರದ ಮೊದಲು ಪ್ರತಿಯೊಂದು ವಿಚಾರವನ್ನು ನೇರ ಮತ್ತು ಮುಕ್ತವಾಗಿ ಚರ್ಚಿಸಬೇಕು. ಎರೊಮಾಡೇಷನ್ ನಿರ್ಣಯ ಇನ್ನೊಂದು ಲಕ್ಷಣವಾಗಿದೆ. ಇದು ಸರಳ ಮತ್ತು ಕಠಿಣತೆಯ ಅಪೂರ್ವ ಸಂಯೋಜನೆ. ಕಾಮನ್ವೆಲ್ತ್ನ ಸದಸ್ಯತನ, ಗಣರಾಜ್ಯ ಸ್ಥಾನಮಾನ ಹೊಂದಿದ ಸರ್ಕಾರ, ಪಂಚಾಯತ್ ರಾಜ್ಯ ವ್ಯವಸ್ಥೆ ಮತ್ತು ಬಲಿಷ್ಠ ಕೇಂದ್ರದ ಬೇಡಿಕೆಯನ್ನೊಳಗೊಂಡಿದೆ. ಬೇರೆ ಸಂವಿಧಾನಗಳಿಂದ ವಿಚಾರಗಳನ್ನು ತರಿಸುವಾಗ ಪರಿಣಾಮಕಾರಿ ವ್ಯಕ್ತಿಯಾಗಿ ಆಯ್ದುಕೊಳ್ಳಲಾಗಿದೆ ಎಂದು ಬದಲಾವಣೆ ಮಾಡಲಾಗಿದೆ. ಇನ್ನು ಐದನೇ ಪಾಯಿಂಟ್ಸ್ ನೋಡಿದರೆ, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಇಷ್ಟೆಲ್ಲ ಮಾಡಿದ ಮೇಲೆ ಕೆಲವೊಂದು ಟೀಕೆಗಳು ಕೂಡ ಬರ್ತದೆ. ಸಾಮಾನ್ಯ ಸಂವಿಧಾನದ ರಾಜ್ಯಾಂಗ ಸಭೆಯ ಟೀಕೆಗಳಂದರೆ, ಕಾಂಗ್ರೆಸ್ ಸರ್ವಾಧಿಕಾರತ್ವ. ಈ ರೀತಿಯನ್ನು ಮಾಡಿ ಸಂವಿಧಾನ ಸಭೆ ಒಂದು ಪಕ್ಷದ್ದಾಗಿತ್ತು. ರಚನಾ ಸಭೆಯು ಹೆಚ್ಚು ಕಡಿಮೆ ಕಾಂಗ್ರೆಸ್ ಸದಸ್ಯರಿಂದಲೇ ತುಂಬಿಕೊಂಡು ಒಂದೇ ಪಕ್ಷದ ಸರ್ವಾಧಿಕಾರತ್ವಕ್ಕೆ ಅವಕಾಶವಾಯಿತು. ಅದು ಸಾರ್ವಭೌಮತ್ವದ ಸಭೆಯಾಗಿತ್ತೋ, ಸಾರ್ವಭೌಮದಿಂದ ಕೂಡಿದ ಸಭೆಯಾಗಿತ್ತೋ ಇಲ್ವೋ ಅಂತ ಒಂದು ಸಭೆ ಬ್ರಿಟಿಷ್ ಸರ್ಕಾರಕ್ಕೆ ಬದ್ಧರಾಗಿ ಸೇರಿತ್ತು ವಿನಾ ನಮ್ಮ ರಾಷ್ಟ್ರದ ಪರಿಸ್ಥಿತಿ ಮತ್ತು ಜನತೆಗೆ ಹೊಂದಿಕೊಳ್ಳುವಂತೆ ಇರಲಿಲ್ಲ. ಇಂತಹ ಸಭೆಗೆ ಅದರದೇ ಆದ ಅಧಿಕಾರ ಅಥವಾ ಶಕ್ತಿ ಇತ್ತೋ, ಅದು ಸಾರ್ವಭೌಮತ್ವವಾಗಿತ್ತೋ ಇಲ್ಲವೋ ಎಂಬ ಒಂದು ಪ್ರಶ್ನೆ ಬಂತು. ನಂತರ ಇದೆಲ್ಲ ಅದರ ಟೀಕೆಗಳು ಬರುವಂಥದ್ದು. ಹಿಂದೂ ಸಾರ್ವಭೌಮತ್ವ ಹೊಂದಿದ ಸಭೆ, ಪ್ರಾತಿನಿಧ್ಯ ಇಲ್ಲದ ಸಭೆ. ಹಿಂದೂ ಸಾರ್ವಭೌಮ ಅದರಲ್ಲಿ ಇರಲೇ ಇಲ್ಲ. ಭಾರತೀಯರ ಬಹಳ ಬಹುಮತ ಹೊಂದಿ ವಿಶ್ವಾಸಗಳಿದ್ದರೂ ಕೆಲವು ಟೀಕಾಗಾರರು ಇದು ಸರಿಯಾದ ಪ್ರಾತಿನಿಧ್ಯವನ್ನು ಹೊಂದದೆ ಇಂತಹದ್ದು ಜಗತ್ತಿಗೆ ಯಾವುದೇ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ರಚನೆಯಾಗಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಾತಿನಿಧ್ಯ ಇಲ್ಲದ ಸಭೆ, ಸಂವಿಧಾನ ಸಭೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯಿಂದ ಚುನಾಯಿಸಲ್ಪಟ್ಟ ಅಂಗವಾಗಿರಲಿಲ್ಲ ಅಂತ ಟೀಕೆ ಮಾಡಿದ್ದಾರೆ. ಇನ್ನು ಕಾನೂನು ತಜ್ಞರ ಸಾರ್ವಭೌಮತೆ. ಸಂವಿಧಾನ ರಚನಾ ಸಭೆಯ ವಕೀಲರು ರಾಜಕಾರಣಿಗಳಿಂದ ಕೂಡಿದ್ದು ಸಮಾಜದ ಇತರ ವರ್ಗದ ಜನರಿಗೆ ಸಾಕಷ್ಟು ಪ್ರಾತಿನಿಧ್ಯ ಇರಲಿಲ್ಲ ಅಂತ ಟೀಕಿಸಲಾಗಿದೆ. ಕೆಲವು ಟೀಕಾಗಾರರ ಪ್ರಕಾರ ಭಾರತ ಸಂವಿಧಾನ ವಕೀಲರ ನಂದನವನ ಎನ್ನಲಾಗಿದೆ. ಈ ರೀತಿಯಾಗಿ ಸಂವಿಧಾನದ ರಚನಾ ಸಭೆಗಳಲ್ಲಿ ಬರುವಂಥ ವಿಷಯಗಳನ್ನು ನಾವು ಕಾಣ್ಬೋದು. ಪಾಯಿಂಟ್ಸ್ ನೋಡ್ತಾ ಹೋದರೆ, ಸಂವಿಧಾನದ ರಚನೆ, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆಂದು ಬೇಡಿಕೆ. 2, ಭಾರತ ಸಂವಿಧಾನ ರಾಜ್ಯಾಂಗ ಸಭೆ. 3, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. 4, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. 5, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಇಷ್ಟು ಸಂವಿಧಾನ ರಚನೆಯ ಬಗ್ಗೆ ಸ್ವಲ್ಪ ಸ್ವಲ್ಪ ನೀವು ತಿಳ್ಕೊಂಡ್ರಾಯಿತು. ಇದು 5 ಮಾರ್ಕಿಗೆ ಅಥವಾ 10 ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆಯಾಗಿದೆ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.